Welcome to my YouTube channel. Hi friends, hello, welcome to my new blog. June twenty nine ಸ್ಯಾಟರ್ಡೇದು. So first second ಹಾಕಿದ್ದೀನಿ. ಇದು ಬಂದ್ಬಿಟ್ಟು ಕೂಡ ತರ್ಡು, ಇದನ್ನು ಕೂಡ ಜೂನ್ ಟ್ವೆಂಟಿ ನೈನ್ತ್ ಇದೆ. ಪಾರ್ಟ್ ವೈಸ್ ನಾನೇನು ಫಸ್ಟ್ ಪಾರ್ಟ್ ಸೆಕೆಂಡ್ ಪಾರ್ಟ್ ಅಂತ ಮೆನ್ಷನ್ ಮಾಡಿಲ್ಲ. ಬಟ್ ಈಗ ಮದುವೆ ವ್ಲಾಗ್ಸ್ ಎಲ್ಲ ಹಾಕಿದ್ನಲ್ಲ ಎರಡು, ಅದು ಜೂನ್ ಟ್ವೆಂಟಿ ನೈನ್ತ್ ಇದ್ದೇನೆ. ಇವಾಗ ಮದುವೆ ಹುಡುಗನ್ನ ಕರ್ಕೊಂಡು ಚೌಟ್ರಿಗೆ ಹೋಗೋವಂಥ ಟೈಮ್ ಆಯಿತು. ಅಣ್ಣನ್ನ ಆ್ಯಕ್ಚುಲಿ ಅಲ್ಲಿ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ ಕೈ ಮುಗಿಸ್ಕೊಂಡು ಕರ್ಕೊಂಡು ಬರ್ತಾವ್ರೆ ಅಜ್ಜಿ. ಇವಾಗ ನಾವು ಕೂಡ ಹೋಗ್ತೀವಿ. ನಾನು ಮತ್ತು ಅಮ್ಮ, ನಮ್ಮ ಅಣ್ಣ ಮತ್ತು ನಮ್ಮ ಮಾವನ ಮಗ, ಅತ್ತೆ, ಇಷ್ಟು ಜನನೂ ಒಂದು ಕಾರಲ್ಲಿ ಹೊರಟ್ವಿ. ಯಾರೂ ಕೂಡ ರೆಡಿ ಆಗಿನಿಲ್ಲ, ಯಾಕಂದರೆ ಚೌಟ್ರಿಲಿ ಹೋಗಿ ರೆಡಿ ಆಗೋಣ, ಅಲ್ಲೂ ಟೈಮ್ ಇರುತ್ತೆ ಅಂದ್ಬಿಟ್ಟು ಚೌಟ್ರಿಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಹುಡುಗಿ ಮನೆಯವ್ರಿಗೂ ಕೂಡ ಬಂದ್ಬಿಡ್ತಾರಲ್ಲ, welcome ಮಾಡಬೇಕಲ್ವ, ಆರತಿ ಮಾಡಬೇಕಲ್ವ, ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ಆರತಿ ಮಾಡ್ಕೊಳ್ಳೋ ವಿಡಿಯೋ ಯಾವುದೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕಂದರೆ ಯಾರೂ ಕೂಡ ನನ್ನ ಜೊತೆ ಇರಲಿಲ್ಲ ವಿಡಿಯೋ ಮಾಡಿಸ್ಕೊಳ್ಳೋಕ್ಕೆ. ಅದಕ್ಕೋಸ್ಕರ ಚೌಟ್ರಿ ಹತ್ತತ್ರ ಬಂದ್ವಿ. ಅಷ್ಟರಲ್ಲಿ ಫೋಟೋಗ್ರಾಫರ್ ಕೂಡ ಬಂದರು. ಸೊ ಅದಕ್ಕೆ ಅವರು ಹಿಂದೆನೇ ವೆಯ್ಟ್ ಮಾಡಿಸ್ಕೊತಾ ಇದ್ರು. ಎಲ್ಲ ಕಾರ್ನೂ ಅಲ್ಲಿಗೆ ಕರೆಸ್ಕೊಂಡ್ವಿ. ವೆಯ್ಟ್ ಮಾಡ್ತಾ ಇದ್ದೀವಿ, ಯಾಕೆಂದರೆ ಅವರು ಡ್ರೋನಲ್ಲಿ ಒಂದು ವಿಡಿಯೋ ಮಾಡ್ತೀವಿ ಅಂದರು. ಅದಕ್ಕೋಸ್ಕರ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದೀವಿ. ಅದನ್ನು ಕೂಡ ತುಂಬ ಚೆನ್ನಾಗಿ ಬಂದೈತೆ ಡ್ರೋನಲ್ಲಿ ವೀಡಿಯೋ ಮಾಡಿರೋದು. ಆ ಒಂದು ವಿಡಿಯೋ ನನಗೆ ಸಿಕ್ತು, ಕಳಿಸ್ಕೊಟ್ಟಿದ್ರು. ಸೊ ಅದರಿಂದ ಅದನ್ನು ಕೂಡ ಹಾಕಿದ್ದೀನಿ ನೋಡಿ. ರೆಡಿ ಆಗ್ತಾಯಿದ್ದೆ, ಅಷ್ಟರಲ್ಲಿ ಮದುವೆ ಹುಡುಗಿ ಕೂಡ ಬಂದರು, ಅಂದರೆ ನಮ್ಮ ಅತ್ತಿಗೆನೂ ಕೂಡ ಬಂದರು. ಸೊ ಆರತಿ ಮಾಡಿಕೊಂಡು ಒಳಗಡೆ ಕರ್ಕೊಂಡ್ವಿ. ಫೋಟೋಸ್ ತೆಗಿತವ್ರೆ. ಎಂಗೇಜ್ಮೆಂಟ್ ಮಾಡೋಕ್ಕಿಂತ ಮುಂಚೆ ಕೆಲವು ಶಾಸ್ತ್ರಗಳಿರುತ್ತೆ. ಸೊ ಶಾಸ್ತ್ರನ ಶುರು ಮಾಡವ್ರೆ. ಈ ವಿಡಿಯೋನು ಕೂಡ ನನ್ನ ಹತ್ರ ನಾನು ಇರಲಿಲ್ಲ, ಈ ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ. ನಮ್ಮ ಚಿಕ್ಕಮ್ಮ ಮಾಡ್ಕೊಂಡಿದ್ರು, ಚಿಕ್ಕಮ್ಮ ಕೈಲಿ ಕಳಿಸ್ಕೊಂಡೆ.
ಏನಕ್ಕ ಸಮಾಚಾರ? ನಮ್ದೇನ್ ಮಾಮೂಲಿ ಯೂಟ್ಯೂಬ್ಲೆ ನೋಡ್ದ ಏನೋ ಒಂದ್ ಅನ್ಸುತ್ತೆ ಅವ್ರು.
ಒಳಗಡೆ ಶಾಸ್ತ್ರ ನಡೀತಿತ್ತು. ಮತ್ತು ಅದಾದಮೇಲೆ ಎಂಗೇಜ್ಮೆಂಟ್ಗೂ ಕೂಡ ನಿಲ್ಲಿಸಿದ್ರು. ರಿಂಗ್ ಎಕ್ಸ್ಚೇಂಜ್ ವಿಡಿಯೋ ನನಗೆ ಸಿಗಲಿಲ್ಲ, ನಾನು ಕೂಡ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಆಚೆ ಫೋಟೋ ಶೂಟ್ ಮಾಡಿಸ್ತಿದ್ವಿ. ಸೊ ಇವಾಗ ಬಂದ್ಬಿಟ್ಟು ಆಚೆ ಕಡೆ ಎಲ್ಲ ಫೋಟೋ ಶೂಟ್ ಮಾಡ್ಸೋಕ್ಕೆ ನಿಂತಿದ್ದೀವಿ. ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ. ಮತ್ತು ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ ಮಾಡಿ. ರಿಸೆಪ್ಷನ್ ಟೈಮಲ್ಲಿ ಒಂದು ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ಇವಾಗ ನಮ್ಮ ಮಾವನ ಮಗ ಏನೋ ಅಂತಾನೆ, ಅದನ್ನು ನೀವು ಕೂಡ ನೋಡಿ.
ನಿಕ್ಕಿ
ನೀನು ಯಾವಾಗಲೂ ಅದೊಂದು ಪೋಸ್ ಕೊಡ್ತೀಯ.
ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ
Hi friends, welcome to my YouTube channel. ಇವತ್ತು ನಮ್ಮ ಅಣ್ಣನ ಮದುವೆ.
ಹಾಂ, ಆಮೇಲೆ ಹಾಂ
ನಮ್ಮ ಮಾವನ ಮಗ ನನ್ನ ಪಕ್ಕದಲ್ಲಿ ಅವನೇ.
ಹ್ಞೂ
ಅದು ಬಿಟ್ರೆ ನನ್ನ ತಂಗಿ ಅವಳೆ.
ಹಿಂಗೆ ಹಾಕ್ತೀನಿ ನಾನೇನು ಮ್ಯೂಟ್ ಮಾ ನಾನು ಮ್ಯೂಟ್ ಮಾಡಲ್ಲ, ಹಿಂಗೆ ಬರುತ್ತೆ ನೋಡ್ಕೋ.
ಏಯ್ ನೀವು ಮಗ ಮಚ್ಚ.
ನಿಜ ನಿಕ್ಕಿ ಮ್ಯೂಟ್ ಮಾಡಲ್ಲ ನಾನು.
ಹಂಗಾರೆ ರೀಟೇಕ್ ತಗೋ, ಅಟ್ಲೀಸ್ಟ್ ಬೆಳ್ಳಗರ ಬರ್ತೀನಿ. ರೀಟೇಕ್ ತಗೋ ಬಿಂದು, ಕಟ್ ಮಾಡಿ Bindu. Hi guys, welcome to my YouTube channel. ನಮ್ಮ ಮಾವನ ಮಗ ನನ್ನ ಜೊತೆ ಇದ್ದಾನೆ. ಇಲ್ಲಿ ನಮ್ಮ ಅಣ್ಣನ ಮದುವೆಗೆ ಬಂದಿದ್ದೀವಿ. ಸದ್ಯಕ್ಕೆ ಇಷ್ಟು ವ್ಲಾಗು ಕಂಟಿನ್ಯೂ ಮಾಡೋಣ ಸಾಕ.
ಹ್ಞೂ ಇದನ್ನ ಹಿಂಗೆ ಹಾಕ್ತೀನಿ, ಅದನ್ನು ಹಾಕ್ತೀನಿ, ಇದನ್ನು ಹಾಕ್ತೀನಿ. ನಾನೇ ಮಾಡ್ತಾ ಇದ್ದೀನಿ ಹೇಳ್ಬೇಕಂದ್ರೆ.
ನಡೀತಿದೆ, ನಾನು ವ್ಲಾಗ್ ಮಾಡ್ತೀನಿ.
ಫೋಟೋ ಅಲ್ಲ, ವ್ಲಾಗ್.
ಏ
ಮನು ಅಶ್ವಿನಿ ನೋಡೋದೇ ಇಲ್ಲ. ಇವಾಗ ಬಂದು ನೈಟ್ ಊಟ ಮಾಡೋಕ್ಕೆ ಅಂತ ಬಂದಿದ್ದೀವಿ. ನಾವೆಲ್ಲ ಆಲ್ಮೋಸ್ಟ್ ಲಾಸ್ಟ್ ಬ್ಯಾಚ್ ಬಂದಿದ್ವಿ ಊಟಕ್ಕೆ. ಏನೇ ಏನು ಓವರ್ ಆಯ್ತು?
ನೂಗ ಸುಮ್ಮನೆ ರೇಗಿಸ್ದೆ ವಿಚಾರ ವಿಚಾರ ಇವತ್ತು ಓವರ್ ಮೇಕಪ್ ಮಾಡ್ತಾ ಬಂದ್ಬಿಟ್ಟವಳೆ ಅಂತ. ನೀನ್ ಒಂದ್ಸರಿ ಹೇಳು.
ಮಾಡ್ಕೋದೆ ಟೈಮ್ ಆಯ್ತು ಟೈಮ್ ಆಯ್ತು ಅಂದರೆ ನೀಟಾಗಿ ಫೋಟೋ ತೆಗೆಸ್ಕೊಂಡು ಇದು ಬರ್ತಾರೆ ಅಂತ ಹೇಳಿ.
ಊಟ ಎಲ್ಲ ಆದಮೇಲೆ ಇವಾಗ ಬಂದು ಎಲ್ಲರೂ ಕೂಡ ಮಾತಾಡ್ತಾ ಕೂತಿದ್ದೀವಿ. ಸೊ ಫೋಟೋಸ್ಗಳೆಲ್ಲ ಫೋಟೋಶೂಟ್ಸ್ ತುಂಬ ಚೆನ್ನಾಗಿ ಮಾಡಿಸ್ಕೊಂಡಿದ್ದೀವಿ. ಫೋಟೋಸ್ ಎಲ್ಲ ಬಂದಾಗ ನಾನು ಅದನ್ನು ಸಪ್ರೇಟಾಗಿ ಅಪ್ಲೋಡ್ ಮಾಡ್ತೀನಿ.
ಹತ್ರಿ ಹತ್ರಿ ಬೇಗ ಹತ್ರಿ.
ಹತ್ತು ಅಜ್ಜಿದ್ ಹತ್ಸೋದ ಮಾಡ್ತಾರೆ ಹತ್ತ ಹೋಗ್ ಹತ್ತ ಹೋಗ್ ಹೋಗಿ
ಐದು ಎಲ್ಲಿರೋದು ಹತ್ರ? ನನ್ಗಂತೂ ಗೊತ್ತಿಲ್ಲ ಅಡ್ರೆಸ್.
ಕೇಳ್ಕೊಬೇಕಿತ್ತು ಅವ್ರನ್ನ, ನಂಗ್ ಗೊತ್ತಿಲ್ಲ.
ಸೊ ಇವಾಗ ಬಂದು ಎಲ್ಲರೂ ಕೂಡ ನಮ್ಮ ಕಸಿನ್ಸ್ ಎಲ್ಲ ಆಚೆ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ. ಒಳಗಡೆ ಏನು ಕೂಡ ಕೆಲಸ ಇರಲಿಲ್ಲ, ಸೊ ಎಲ್ಲರೂ ಮಾತಾಡ್ತಾ ಕೂತಿದ್ದೀವಿ. ಇವಾಗ ಬಂದು ಕಾಗರ್ ನೀರನ್ನ ತರಕ್ಕೆ ಹೋಗ್ತವ್ರೆ. ಸೊ ಅದನ್ನು ಕೂಡ ಒಂದು ಪುಟ್ಟದಾಗಿ ವಿಡಿಯೋನ ಮಾಡಿಕೊಂಡೆ.
ಅದೊಂದ್ ತಟ ತಕ ಅಕ್ಕಿಂದಿ ತಟ ಇಲ್ಲಿ ಇಟ್ಕೊಂಡಿರ್ತಾನು ಅಕ್ಕಿ
ಬನ್ಯವ ಇದಕ್ಕವ ಅಲ್ಲಿ ಯಾರಿದ್ದರು?
ಅಷ್ಟೇ ಅವನ ಈಗ ನನ್ನ ತಮ್ಮನವ್ರನ್ನೇ ಕರ್ಕೊಂಡು ಹೋಗ್ಬೇಕು, ಇಲ್ಲಿ ನಿಂತ್ಕೊತಾರ.
ಬಾಳ ಬಾಳೆಹಣ್ಣು ಗುಡುವು ಗುಡುವು ಇಲ್ಲೇ ಅಲ್ಲಿ ಶಾಸ್ತ್ರ ಮಾಡ್ಬಿಟ್ಟು ಐತೇನು ಬನ್ನಿವ. ಅಲ್ಲಿ ಶಾಸ್ತ್ರ ಮಾಡ್ಬಿಟ್ಟು ಇಲ್ಲಿ ಬನ್ನಿ.
ರಾಜಣ್ಣ ಫುಲ್ ಕೆಲಸ ಅವಾಗಿಂದ.
ನಾಗೇಂದ್ರಣ್ಣನ ಮದ್ವೆಲ್ಲೂ ನಾಗೇಂದ್ರಣ್ಣನ ಜೊತೆನೇ ಇತ್ತು ರಾಜ್.
ಹಾ, ರಾಜಣ್ಣನೇ ಮಾಡ್ತಾ ಹೌದು.
ಹೌದು,
ನನ್ ಜಕಾರೆಲ್ಲ ಹೊಂಟಂದ್ರು.
ಯಾರ ಹೋದ್ರಲ್ಲ ಊರ್ಗ ಅವಾಗ್ಲೇ ಅವರು.
ಊರಿಗೆ ಹೊಂಟಾಗಿದ್ದಾರೆ.
ಊರ್ಗ್ ಹೊಂಟವರ.
ಚಿಕ್ಕಮ್ಮ ಚಿಕ್ಕಮ್ಮ. ಅಲ್ಲ, ಹೋಗಿ ಆ ಕಡೆಗೆ ಕಟ್ತಾ ಇದೀನಿ, ಕಾಣೋದಿಲ್ವಾ? ಹಾ. ಜಾಗ ನೋಡು, ಟವಲ್ ಶರ್ಟ್ ಎರಡು ಒಂದು ಸೇಮ್ ಕಲರ್.
ಯೂಟ್ಯೂಬ್ ವ್ಲಾಗು, ಸರಿನಾ?
ನಾನು ಹೇಳಿಲ್ವಾ, ಡಂಪ ಕೊಡಿ ಅನ್ನೋ, ಹಾಕೊಡ್ತಾರೆ.
ಹ್ಞೂ.
ಕಾರ್ಡ್ ಇರುತ್ತಲ್ಲ, ಒಂದು ಕಾರ್ಡ್ ತಗೋಬಾ, ಡಂಪ ಕೊಡಿ ಅನ್ನೋ.
ಆ ಅನಂತ ನಂಗೆ ಬೇಕಾಗಿತ್ತಾ?
ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ಎಂಗೇಜ್ಮೆಂಟು ಮತ್ತು ರಿಸೆಪ್ಷನ್ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು, ಮತ್ತು ನಮ್ಮ ಫ್ಯಾಮಿಲಿ ಜೊತೆ ಹೆಂಗೆ ಎಂಟರ್ಟೈನ್ಮೆಂಟ್ ಇತ್ತು, ನಿಮ್ಗೆ ಹೆಂಗೆ ಅನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ಗೆ ವೆಯ್ಟ್ ಮಾಡಿ. ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗ್ ಬಂದುಬಿಟ್ಟು ಧಾರೆ ವ್ಲಾಗ್ ಆಗಿರುತ್ತೆ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೂ ಕೂಡ ಶೇರ್ ಮಾಡಿ, ಸಪೋರ್ಟ್ ಮಾಡಿ.